ಅದಕ್ಕೆ ಹೇಳ್ತಾರ ಅವ್ರ, ದೀಪದಂತಿಹ ಜನ್ಮ ಅಂದ್ರೆ ದೀಪ ಹಚ್ಚಿಟ್ಟಾರ ಈಗ. ಆದ್ರೆ ಯಾವಾಗ ಆರ್ತದ ಯಾರಿಗಾರ ಗೊತ್ತದನ್? ಆ ದೀಪ ಯಾವಾಗ ಆರ್ತದ? ಅದು 2 ತಾಸು ಬೆಳಗಲೆತ್ತ ನಾವೆಲ್ಲ ಪಣತಿ ಒಳಗೆ ಎಣ್ಣೆ ಹಾಕೀವಿ, ಬತ್ತಿ ಹಾಕೀವಿ, ಹಚ್ಚಿಟ್ಟೀವಿ, ಆದ್ರೆ ಗಾಳಿಗಿಟ್ಟೀವಿ. ಆದ್ರೆ ಯಾವಾಗ ಆರ್ತದ? ನಾವು ಗೆಣಸಿವಿ 2 ತಾಸು ಇರ್ತದ ಅಂತ, ಆದ್ರೆ ಗಾಳಿ ಬಿಡ್ತಂದ್ರೆ 2 ತಾಸು ಇರ್ತದೋ 2 ಗಳಿಗೆ ಇರ್ತದೋ ಗೊತ್ತಿಲ್ಲ. ಅದಕ್ಕೆ ದೀಪದಂತೆಯ ಜನ್ಮ ಅಂದ್ರೆ ಅವರು ಹಚ್ಚಿದ ದೀಪ ಯಾವಾಗ ಆರ್ತದ ಗೊತ್ತಿಲ್ಲ. ಮೇಘದಂತಿಹ ಜನ್ಮ. ಮೇಘ ಅಂದ್ರೆ ಯಾವುದು? ಮೋಡ. ಏ ಮಾಡು ಭಾಳ ಆಗೈತಪ್ಪ, ಎಲ್ಲ ಇಲ್ಲೇ ಸುರಿದ್ರೆ ನಮ್ದು ಒಡ್ಡ ವಾರಿ ತುಂಬತೈತೆ ಅಂದ್ರೆ ಕಣ್ಣು ಬಿಟ್ಟು ಕಣ್ಣು ತೆಗೊಡೋದು ಹಾರಿ ಹೋಗಿರ್ತೈತಿ ಮುಂದೆ ಇರ್ತೈತೇನು, ಸ್ಥಿರವಾಗಿ ಐತೇನ ಅದು? ಮೇಘದಂತಿಹ ಜನ್ಮ ಅಂತಾರ ಅವ್ರ. ದೊಡ್ಡ ಮಾಡಾಗ್ಯದ, ಮೋಡಾಗ್ಯದ, ಭಾಳ ದೊಡ್ಡದಾಗ್ಯದ, ಕರ್ರಗಾಗೈತೆ, ಮುಗುಲೆಲ್ಲ ಕರ್ರಗಾಗಿ ನಿಂತದ. ಸುರಿದು ಬಿತ್ತು ಅಂದ್ರೆ ಒಡ್ಡ ವಾರಿ ಹಳ್ಳ ಕೊಳ್ಳ ತುಂಬುತ್ತಾವಂತ ನಾವ ವಿಚಾರ ಮಾಡಿ ತೆಳಗೆ ನೋಡಿ ಮ್ಯಾಲ ನೋಡ್ಕೊಡ್ದ ದಾಟಿ ಹೋಗಿರ್ತದ. ಹೌದಿಲ್ಲ? ಈ ಜನ್ಮನೂ ಹಂಗ, ಈ ಜನ್ಮನೂ ಹಂಗ. ಮೇಘದಂತಿಹ ಜನ್ಮ, ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು. ಶಿಶುವಿನಂತಹ ಜನ್ಮ, ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಶಿಶು ನಾಳೆ ಅದು ಬದುಕ್ತೈತಿದು ಗೊತ್ತಿಲ್ಲ, ಅದು ಇಲ್ಲ ಅಂತನೂ ಗೊತ್ತಿಲ್ಲಪ್ಪ. ಆದ್ರೆ ಅಕ್ಕೆ ಬರುವ ಮುನ್ನ ಪೂಜಿಸು ಅಂತ ಹೇಳ್ತಾರೆ ಅವರು. ಅಕ್ಕೆ ಬರುವ ಮುನ್ನ ಭಗವಂತನನ್ನು ಪೂಜಿಸು ನೀನು. ಯಾಕಂದ್ರೆ ಇದು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ತಾಯಿ ಗರ್ಭದೊಳಗಿದ್ದಾಗ ನಾವೇನು ಮಾತು ಕೊಟ್ಟು ಬಂದೀವಿ ಅಂದ್ರೆ ನಿನ್ನನ್ನೇ ಅಂತ ನಾವು ಮಾತು ಕೊಟ್ಟಿವಿ, ನಿನ್ನನ್ನು ಸದಾವಕಾಲ ಸ್ಮರಣೆ ಮಾಡ್ತೀವಿ, ಸಂಸಾರದ ಇಹಭೋಗಗಳನ್ನೆಲ್ಲ ನಾವು ಬಿಟ್ಟು ಬಿಡ್ತೀವಿ, ನಿನ್ನನ್ನೇ ನಾವು ಧ್ಯಾನಿಸಿ ನಿನ್ನನ್ನು ಸೇರ್ತೀವಿ ಅಂತ ಮಾತು ಕೊಟ್ಟು ಬಂದೀವಿ. ಅದಕ್ಕಾಗಿ ಆ ಮಾತನ್ನು ಲಕ್ಷ್ಯದೊಳಗೆ ಇಟ್ಟುಕೊಂಡು ನಾವೇನು ಮಾಡ್ಬೇಕಂದ್ರೆ ಭಗವಂತನ ಇಂಥ ಪುಣ್ಯ ಕಾರ್ಯಗಳನ್ನು, ಯಾಕಂದ್ರೆ ನಾವೆಲ್ಲರೂ ಮರ್ತವ್ರ, ಈಗ ಎಲ್ಲವನ್ನ ಮರೆತು ಬಿಟ್ಟಿವಿ ನಾವು, ಅಲ್ಲೆಲ್ಲ ಮರೆತು ಬಿಟ್ಟಿವಿ. ಅದಕ್ಕೆ ಏನಂದ್ರೆ ಅಕಸ್ಮಾತ್ ನಾ ಇದನ್ನು ಜನ್ಮ ತಾಳಿದ ಮ್ಯಾಲೊತ್ತು ಮರ್ತನಿ ಅಂದ್ರೆ ಏನು ಮಾಡಲಿ? ಮರೆತು ಬಿಟ್ನಿ ಅಂದ್ರೆ ಏನು ಮಾಡೋದು? ಉಪಾಯವೇ ಧರ್ಮವೆಂದು ಅಂದ್ರೆ ಅವ್ರ ಮುಂದೆ. ಅಕಸ್ಮಾತ್ ನೀ ಮರೆತೆ ಅಂದ್ರೆ ಧರ್ಮ ಮಾಡು ಅಂದ್ರೆ ಅವ್ರು. ಏನು ಧರ್ಮ ಮಾಡು? ಏನು ಧರ್ಮ ಮಾಡು? ಸತ್ಕಾರ್ಯಗಳು ಎಲ್ಲಿ ನಡೀತಾವ ಅಲ್ಲಿ ಹೋಗು, ದಾನ ಧರ್ಮಗಳನ್ನು ಕೊಡು, ದೀನ ದಲಿತರಿಗೆ ದಾನವನ್ನು ಮಾಡು. ಈ ರೀತಿಯಾಗಿರ್ತಕ್ಕಂಥ ಜನ್ಮ ಸಾಫಲ್ಯದ ಕಾರ್ಯಗಳನ್ನು ಮಾಡ್ತಾ ಹೋಗಪ್ಪ. ಈ ಜನ್ಮ ಅನ್ನತಕ್ಕಂಥದ್ದು ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಅದ, ಸುಮ್ಮನೆ ಅದನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳಿ ಭಗವಂತ ಆತನಿಗೆ ಆಶೀರ್ವಾದ ಮಾಡಿ ಕಳಿಸಿರ್ತಾನ. ಅದರ ಭವದೊಳಗೆ ಬಂದು ನಾವೆಲ್ಲ ಮರೆತು ಬಿಡ್ತೀವಲ್ಲ, ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಈ ದುಃಖಕರವಾಗಿರ್ತಕ್ಕಂಥ ಭೋಗದೊಳಗೆ ಬಂದಾಗೂ ಕೂಡ ಭಗವಂತನನ್ನು ನಾಮಸ್ಮರಣೆ ಮಾಡಬೇಕು. ಸದಾವಕಾಲ ಆತನ ನಾಮಸ್ಮರಣೆ ನಮ್ಮ ನಾಲಿಗೆ ಮೇಲೆ ಹರಿಬೇಕಾಗಿತ್ತಂದ್ರೆ ಮಕ್ಕಳಿಗೆ ಹೆಸರು ಬಿಡಬೇಕು. ಎಂತೆಂಥವು ಹೆಸರು ಇಡ್ತಿದ್ರು ಹಿಂದೆ ಗುರು ಹಿರಿಯರು, ತಂದೆ ತಾಯಿಗಳು ಎಂಥ ಹೆಸರು ಇಡ್ತಿದ್ರು ಅಂದ್ರೆ ಭಾಳ ಸುಂದರವಾಗಿರ್ತಕ್ಕಂಥ ಹೆಸರು ಇಡ್ತಿದ್ರು. ಅಂಥ ಮಹತ್ ಕಾರ್ಯವಾಗಿರ್ತಕ್ಕಂಥ ನಾಮಕರಣದ ದಿವಸ ಇವತ್ತು ಯಾವಾಗ ಅಂತ ಕೇಳಿದ್ರೆ, ಇಂಥ ಒಂದು ವೈಭವದ ಹಬ್ಬ, ನಾಮಕರಣದ ಹಬ್ಬ ಯಾವಾಗ ನಡೆದಿತ್ತು ಅಂತ ಕೇಳಿದ್ರೆ 1728ನೇ ಇಸ್ವಿಯೊಳಗೆ ಸಾರವಾಡದೊಳಗೆ ನಡೆದದ. ನೀವೆಲ್ಲ ಸಾರವಾಡದೊಳಗೆ ಅದರಿ ಅಂತ ಕಲ್ಪನಾ ಮಾಡ್ಕೋರಿ. ಸಾರವಾಡದೊಳಗೆ ನಾವು ಅದೀವಿ. ಸಾರವಾಡದ ಹಿರೇಮಠದೊಳಗನ ಇದು ನಾಮಕರಣ ನಡ್ತದ. ಅವತಾರಿ ಪುರುಷನ ಅವತಾರ ಆಗ್ಯದ. ನಾವೆಲ್ಲರೂ ನಾಗಭೂಷಣ ಪಾರ್ವತಮ್ಮನವರ ಹಿರೇಮಠದೊಳಗೆ ಕಪ್ಪು ಈಶ್ವರಯ್ಯನವರ ಮಗನ ನಾಮಕರಣದೊಳಗೆ ನಾವೆಲ್ಲರೂ ಭಕ್ತರು ಅಲ್ಲಿ ಪಾಲ್ಗೊಂಡೀವಿ. ಎಷ್ಟನೇ ವರ್ಷನಾಗ ಅಂದ್ರೆ 1728. ಇಲ್ಲಿಗೆ ಎಷ್ಟು ವರ್ಷ ಆತ್ರಿ? ಎಷ್ಟು ವರ್ಷದ ಹಿಂದಿಂದಿದು? 296 ವರ್ಷದ ಹಿಂದೆ ಅವತಾರಿ ಪುರುಷನ ಅವತಾರ ಆಗ್ಯದ. 296 ವರ್ಷದ ಹಿಂದೆ ಅವತಾರಿ ಪುರುಷನ ಅವತಾರ ಆಗ್ಯದ. 296 ವರ್ಷದ ಹಿಂದೆ ನಾವು ಅದೀವಿ ಈಗ. ಅಲ್ಲಿ ಹ್ಯಾಗ ವೈಭವೋಪೇತವಾಗಿ ಅವಾಗ ಅವಾಗ ಅದು ಆಗಿ ಹೋಗ್ಯದ ನಾಮಕರಣ, ಅದೇ ರೀತಿ ಇಲ್ಲೇ ಹನುಮ ಸಾಗರದೊಳಗೆ ಮತ್ತೆ ಮರಳಿ ಆತ ಉದಯ ಆಗಾಕತ್ಯಾನ, ಮತ್ತು ಜನಿಸ್ಯಾನ. ಅದ ಹಬ್ಬದ ಸಡಗರ ಇಲ್ಲೇನಾಗ್ಯದ ಅಂದ್ರೆ ತಾಯಂದ್ರ ಹಬ್ಬದ ವಾತಾವರಣದೊಳಗೆ ನಾಮಕರಣವನ್ನು ಮಾಡಾಕತ್ಯಾರ. ಅಂತ ಕಪ್ಪು ಈಶ್ವರಯ್ಯನವರ ಸುಪುತ್ರನಿಗೆ ನಾಮಕರಣ ಎಷ್ಟು ಚಂದಾಗಿ ಅಲ್ಲಿ ಮಾಡಿದ್ರು. ಇವತ್ತು ಅದು ಮರುಕಳಿಸಾಕತ್ತದ 300 ವರ್ಷದ ನಂತರ. 300 ವರ್ಷದ ನಂತರ ಅದಿಲ್ಲಿ ಮರುಕಳಿಸಾಕತ್ತದ. ಅದಕ್ಕಾಗಿ ನಾವು ನೀವು ಎಲ್ಲರೂ ಆ ಒಂದು ಮಹತ್ ಕಾರ್ಯದೊಳಗೆ ಪುಣ್ಯ.
ಗುರುವಿನ ಅರತಿ ಜೋ ಜೋ. ಹಿಂಗ ದೃಢ ಭಕ್ತಿ ಎಂಬ ಗುರುವಿನ ಅರತಿ ಜೋ ಜೋ.
ಹಿಂಗ ದೃಢ ಭಕ್ತಿ ಎಂಬು ಗುರುವಿನ ರತಿ ಜೋ ಜೋ.
ದತ್ತ ಭಸ್ಮಾಸುರಗೆ ಉರಿ ಹಸ್ತ ಕೊಟ್ಟಿ, ರತಿಪತಿಯಾದಂತ ಮನ್ಮಥವ ಸುಟ್ಟಿ, ಭಕ್ತರ ಮನೆಯಲ್ಲಿ ಮಡದಿಯನು ಬಿಟ್ಟಿ. ಹಿಂಗ ಶಕ್ತಿಯಿಂದ ಶಿವನ ಪಾದಕ್ಕೆ
ಹೊಂದಿ ಜೋ ಜೋ. ಹಿಂಗ ಶಕ್ತಿಯಿಂದ ಶಿವನ ಪಾದಕ್ಕೆ ಹೊಂದಿ ಜೋ ಜೋ.
ಶಕ್ತಿಯಿಂದ ಶಿವನ ಪಾದಕ ಹೊಂದಿ ಜೋ ಜೋ.
ಬಸವನಂತವರು ಭಕ್ತರಾರಿಲ್ಲ, ಬಂಗಾರದ ಸರಿ ಒಡವೆಗಳೆಲ್ಲ ಸಂಗಮನ ಭಕ್ತ ಹೌದು ಕೇವಲ. ಹಿಂಗ
ಬಸವ ಎಂದವರಿಗೆ ಕುಡಿಸುವೆನು ಹಾಲ ಜೋ ಜೋ. ಹಿಂಗ ಬಸವ ಎಂದವರಿಗೆ ಕುಡಿಸುವೆನು ಹಾಲ ಜೋ ಜೋ. ಹಿಂಗ ಬಸವಾನಂದವರಿಗೆ ಕುಡಿಸುವೆ ಹಾಲ ಜೋ ಜೋ.
ಮುತ್ತಿನ ಮೂಗುತಿ ಮೂಗಿನಲ್ಲಿಟ್ಟು ವಸ್ತು ಬಾಲನ ತೊಟ್ಟಿಲ ತೂಗುತ್ತ ಅನುಭವಿಕರೆಲ್ಲ ಬನ್ನಿರಿ ಬಾಗಿನಕ. ಹಿಂಗ ಶಕ್ತಿಯಿಂದ ಶಿವನ ತೊಟ್ಟಿಲ ತೂಗುದಕ ಜೋ ಜೋ. ಹಿಂಗ ಶಕ್ತಿಯಿಂದ ಶಿವನ ಹೆಸರ ಇಡುವುದಕ ಜೋ ಜೋ.
ಹಿಂಗ ಶಕ್ತಿಯಿಂದ ಶಿವನ ಹೆಸರ ಇಡುವುದಕ ಜೋ ಜೋ. ಹಸರ ಸೀರಿ ನುಟ್ಟು ತೊಟ್ಟಿಲ ಬಡ್ಡ ಕೂತು, ಹಸರ ಸೀರಿ ನುಟ್ಟು ತೊಟ್ಟಿಲ ಬಡ್ಡ ಕೂತು, ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ.
ಅತ್ತಿಗೆ ನಿನ್ನ ಮಗನ ಹೆಸರೇ
ನಿಡಲೆ ಜೋ ಜೋ. ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಕೇಳರಿ ನಮ್ಮವನ, ಕೇಳರಿ ನಮ್ಮವನ, ಕೇಳರಿ ನನ್ನ ಪೂರ ಸರಣ ಜೋ ಜೋ. ಕೇಳಗರಿ ನಮ್ಮ ಪೂರ ಸರಣ ಜೋ ಜೋ.
ಕೇಳೋಗರಿ ನಮ್ಮ
ಪೂರ ಸರಣ ಜೋ ಜೋ. ಕೇಳೋಗರಿ ನಮ್ಮ ಪೂರ ಸರಣ ಜೋ ಜೋ. ಹಸುರ ಅಂಗಿನ ತೊಟ್ಟು ಕಟ್ಟಿಗೆ ಕೂತಾರ ಅಣ್ಣ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಅಣ್ಣ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ.
ಅಣ್ಣ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಅಣ್ಣ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ.
ಕಾಮಣ್ಣ ಭೀಮಣ್ಣ ರಾಮಣ್ಣ ಲಕ್ಷ್ಮಣ್ಣ ಚನ್ನ ಬಸವಾನಂದ ಕರಿಯೋಗರಿ ತಂಗಿ ಜೋ ಜೋ. ಚನ್ನ ಬಸವಾನಂದ ಕರಿಯೋಗರಿ ತಂಗಿ ಜೋ ಜೋ.
ಚನ್ನ ಬಸವಾನಂದ ಕರಿಯೋಗರಿ ತಂಗಿ ಜೋ ಜೋ. ಚನ್ನ ಬಸವಾನಂದ ಕರಿಯೋಗರಿ ತಂಗಿ ಜೋ ಜೋ.
ಕೆಂಪ ಸೀರಿ ನುಟ್ಟು ತೊಟ್ಟಿಲ ಬಡ ಕೂತೀರಿ, ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ.
ಅತ್ತಿಗೆ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ. ಅತ್ತಿ ನಿನ್ನ ಮಗನ ಹೆಸರೇ ನಿಡಲೆ ಜೋ ಜೋ.
ಕೇಳರಿ ನಮ್ಮ ಅತ್ತಿನ, ಕೇಳರಿ ನಮ್ಮವನ, ಕೇಳೋಗರಿ ನಮ್ಮ ಪೂರ ಸರನ ಜೋ ಜೋ. ಕೇಳೋಗರಿ ನಮ್ಮ ಪೂರ ಸರನ ಜೋ ಜೋ.
ಕೇಳೋಗರಿ ನಮ್ಮ ಪೂರ ಸರನ ಜೋ ಜೋ. ಕೇಳೋಗರಿ ನಮ್ಮ ಪೂರ ಸರನ ಜೋ ಜೋ.
ಕೆಂಪ ಅಂಗಿನ ತೊಟ್ಟು ಕಟ್ಟಿಗೆ.